ಹಾಯ್, ಹಲೋ, ಗುಡ್ ಮಾರ್ನಿಂಗ್, ನಮಸ್ಕಾರ ರೀ ಎಲ್ಲರಿಗೂ. ಏನು ಮಾಡಾಕತ್ತೀರಿ, ಹೆಂಗದಿರಿ, ಆರಾಮದಿರಿ ಅನ್ಕೋತಾನಿ. ಸೊ ನಾ ಇವತ್ತಿನ ದಿನ ಏನೇನು ಮಾಡೇವಿ ಅನ್ನೋದನ್ನು ನೋಡೋಣ ಬರ್ರಿ. ಇದು ಕಂಪ್ಲೀಟ್ ಲಾಗ್ ಐತಿ, ಚೆಕ್ ಮಾಡೋಣ ಬರ್ರಿ. So welcome to Vishalakshi Navalgund vlogs. ಮತ್ತು ಇನ್ಸ್ಟಾಗ್ರಾಮು, ಫೇಸ್ಬುಕ್ ಯೂಸರ್ಸಿಗೆ ಭುವಿಧ್ರುವಿ ವ್ಲಾಗ್ಸ್ ಅಂತ ಐತಿ, ಅಲ್ಲೇ ಒಂದ್ಸರಿ ಚೆಕ್ ಮಾಡಿರಿ. ಅಲ್ಲಿ ಮಿನಿ ಲಾಗನ್ನು ಅಪ್ಲೋಡ್ ಮಾಡಿರ್ತೀನಿ. ಇನ್ನು ನಾರ್ಮಲ್ಲಾಗಿ ದಿನ ಸ್ಟಾರ್ಟ್ ಆಗಿತ್ತು. ರಾಗಿ ಅಂಬ್ಲಿ ಚಹಾ ಅಂತೂ ರೆಡಿ ಆಗಿತ್ತು. ರಾಗಿ ಅಂಬ್ಲಿ ನನ್ನ ಮಗಗಾದ್ರೆ, ಚಹಾ ನಮಗೆ. ಚಹಾ ಇಲ್ದೆ ನಮ್ಗೆ ದಿನ ಬೆಳಗಾಗಲ್ಲ. ಭಾಳ ಜನ ಹೇಳ್ತಾರೆ ಬ್ಯಾಡ್ ಹ್ಯಾಬಿಟ್ ಅಂತೇಳಿ. ಆ ಬ್ಯಾಡ್ ಹ್ಯಾಬಿಟ್ ಇಲ್ದೆ ಸ್ಟಾರ್ಟ್ ಆಗಂಗಿಲ್ಲ. ಅದೇ ಹೇಳ್ತೇನಲ್ಲ, let us hope good day for a good day with a bad habit ಅಂತೇಳಿ. ಉಪ್ಪು ಖಾಲಿ ಆಗಿತ್ತು, ಉಪ್ಪು ಹಾಕ್ಕೊಂಡೆ. ಇನ್ನು ನನ್ನ ಮಗನ್ನ ಕಳಿಸ್ಕೊಟ್ಟೆ. ಇವತ್ತು ಸ್ವಲ್ಪ ಬ್ಯುಸಿ ಇದ್ದೆ, ಹಿಂಗಾಗಿ ಜಲ್ದಿನೇ ಕುಕ್ಕರ್ ಹಾಕ್ಕೊಂಡಿದ್ದೆ. ನೋಡಿದ್ರೆ ಉದ್ರಗಾಳು ಪಲ್ಯ ಮಾಡ್ಬೇಕಂದ್ರೆ ನೋಡ್ರಿ ಹೆಂಗೆ ಕುದ್ಬಿಟ್ಟಾವ. ನಾ ಯಾವಾಗ ಕುದಿಬೇಕಂತ ಅನ್ಕೊಂಡಿರ್ತೀನಿ ಅವತ್ತು ಕುದ್ದಿರುವುದಿಲ್ಲ. ಒಂದೊಂದು ದಿನ ಹಿಂಗೆ ಆಗ್ತೈತೆ ನೋಡ್ರಿ. ನಿಜ ಬೇಜಾರಾತು ನನಗೆ ಅದನ್ನ ನೋಡಿ. ಒಮ್ಮೆ ಅಪ್ಸೆಟ್ ಆಗಿಬಿಡ್ತೈತೆ ರೀ. ಯಾಕಂದ್ರೆ ನಾವೇನೋ ಅಂದ್ಕೊಂಡಿರ್ತೇವೆ, ಅದೇನೋ ಆಗ್ತೈತಿ. ಇನ್ನು ಉಪ್ಪಿಟ್ಟರ ಚಲೋ ಆಗಲಿ ತೆಗಿ ಅಂತೇಳಿ ಉಪ್ಪಿಟ್ಟು ಮಾಡಾಕತ್ತೀನಿ. ನಮ್ಗೆ ಉಪ್ಪಿಟ್ಟು ಅವಲಕ್ಕಿ ನಾಷ್ಟ ಬಿಟ್ರೆ, ಶಾವ್ಗೆ ಉಪ್ಪಿಟ್ಟು ಭಾಳ ಅಂತಂದ್ರೆ ಬೇರೆದು ಏನು ನಾಷ್ಟ ಸ್ಪೆಷಲ್ ಅಂತ ಇರಲ್ಲ ರೀ. ಇದ್ರೆ ವೀಕೆಂಡ್ ಒಳಗೆ ಇರ್ತೈತಿ. ಅದು ನಮ್ಮ ಏನಪ್ಪ ಅಂದ್ರೆ ಉತ್ತರ ಕರ್ನಾಟಕದವ್ರದ್ದು ಮೋಸ್ಟ್ಲಿ ರುಟೀನ್ ಅಂತ ಅನಿಸ್ತೈತಿ. ನೀವು ಹೆಂಗೆ, ನೀವು ಡೈಲಿ ಏನೇನು ನಾಷ್ಟ ಮಾಡ್ತೀರಿ ಅಂದ್ರೆ ಬ್ರೇಕ್ಫಾಸ್ಟಿಗೆ ನಂಗೆ ಕಮೆಂಟ್ ಮಾಡಿರಿ. ಚುರ್ಮರಿ ಸುಸ್ಲ ಮಾಡೋದು ಕಡಿಮೆ, ನಾನು ಸಂಜೆಗೆ ಮಾಡಿರ್ತೀನಿ, ನನ್ನ ಸಣ್ಣ ದೊಡ್ಡ ಮಗಗೆ ಇಷ್ಟ ಅಂಥೇಳಿ. ಯಾಕೆ ಮುಂಜಾನೆ ಮಾಡಂಗಿಲ್ಲಪ್ಪ ಅಂತಂತಂದ್ರೆ ಹೊಟ್ಟೆ ತುಂಬಂಗಿಲ್ಲ ನಮ್ಮ ಮನೆಯವ್ರಿಗೆ, ಮತ್ತು ನಮ್ಮ ಮನೆಯವ್ರು ಊಟಕ್ಕೆ ಕರೆಕ್ಟ್ ಟೈಮಿಗೂ ಬರಂಗಿಲ್ಲ ರೀ. ಹೀಗಾಗಿ ನಾವು ಮಾಡೋದು ಕಡಿಮೆ. ಮಾಡಿದ್ರು ಈ ತಾಲಿಪಟ್ಟಿ, ಅಕ್ಕಿ ರೊಟ್ಟಿ ಹಿಂಗಿದ್ದಾಗ ಮಾಡಿರ್ತೇನೆ. ಸೊ ಉಪ್ಪಿಟ್ಟಂತೂ ರೆಡಿ ಆತು ನೋಡಿರಿ. ನನಗಂತೂ ಬಿಸಿ ಬಿಸಿ ಉಪ್ಪಿಟ್ಟಿತ್ತಂದ್ರೆ ಏನೂ ಬೇಡ ಅನಿಸ್ತೈತೆ ರೀ ಕರೆ ಹೇಳ್ಬೇಕಂದ್ರೆ. ನಾನೆಲ್ಲ ಮೊದಲು ಕಾಲೇಜ್ಗೆ ಅದು ಹೋಗೋ ಟೈಮ್ನಾಗ ಮೂರು ಹೊತ್ತು ಉಪ್ಪಿಟ್ಟು ತಿಂತಿದ್ದೆ. ಸ್ವಲ್ಪ ಗಂಡನ ಮನೆಗೆ ಬಂದ್ಮೇಲೆ ಕಡಿಮೆ ಆಗೈತಿ, ಅಷ್ಟಿಷ್ಟ ಆಗ್ತಿತ್ತು. ಇನ್ನು ನಮ್ಮ ನೇಬರ ಅವ್ರು ನೀರು ದೋಸೆ ಕೊಟ್ಟಾರ, ನನ್ನ ಫೇವ್ರೇಟ. ಎಷ್ಟು ಚಲೋ ಮಾಡ್ಯಾರ ನೋಡ್ರಿ. ನನಗಂತೂ ಹಿಂಗೆ ಒಟ್ಟು ಮಾಡಕ್ಕೆ ಬರಲ್ಲ. ಅವ್ರು ಉಡುಪಿಯವರು, ನಾ ಹೇಳ್ತಿರ್ತೇನಲ್ಲ ಯಾವಾಗ್ಲೂ. ಎಷ್ಟು ಮೆತ್ತಗಾಗ್ಯಾವ. ಒಮ್ಮೆ ಹೇಳೇನಿ ನಾನು, ಕಲಿಸ್ಕೊಡ್ರಿ ನನಗೆ ಅಂಥೇಳಿ. ನೋಡೋಣ ಯಾವಾಗ ಆಗ್ತತಿ, ಟೈಮ್ ಸಿಕ್ಕಾಗ ಕಲಿಸ್ಕೊಡ್ ನನ್ನ. ನೋಡೋಣ, ನಾ ಕಲ್ಕೊಂಡೆ ಅಂತಂದ್ರೆ ನಿಮಗೂ ಶೇರ್ ಮಾಡ್ತೇನಂತ, ಡೆಫಿನೆಟ್ಲಿ ಮಾಡ್ತೇನಂತ. ನಾನು ಮಾಡ್ತೇನೆ ರೀ, ಬಟ್ ಹಿಂಗೆ ಆಗಿರೋಲ್ಲ ನೀರು ದೋಸೆ. ಎಷ್ಟು ಸರಿ ಟ್ರೈ ಮಾಡೀನಿ. ಇನ್ನು ಬೆಳ್ಳುಳ್ಳಿ ಸುಲ್ಕೊಳಕತ್ನಿ. ಮೆನು ಅಂತೂ ಫಿಕ್ಸ್ ಮಾಡಿದ್ದೇನೆ ರೀ. ಹೆಸರು ಕಾಳು ಕುದ್ದಾವ, ಅದ್ರ ಕಾರ್ಬೇಳೆ ಟೈಪ್ ಮಾಡ್ಕೋಬೇಕು, ಮೆತ್ತನ ಪಲ್ಯ ಮಾಡಿಬಿಡ್ತೇನೆ ರೀ. ಇನ್ನು ಬೆಂಡೆಕಾಯಿ ಪಲ್ಯ ಇನ್ನು ಅಂದ್ರೆ ನನಗೆ ರುಟೀನ್ ಫಿಕ್ಸ್ ಆತು ಅಂತಂದ್ರೆ ಮತ್ತೇನು ಕೆಲಸ ಇರೋದಿಲ್ಲ ನೋಡ್ರಿ ಜಾಸ್ತಿ. ಅದು ಮೇನ್ ಇರೋದು. ನಾವು ಒಮ್ಮೊಮ್ಮೆ ಫೈನಲೈಸ್ ಮಾಡ್ಲಾರ್ದಕ್ಕನ ಒಮ್ಮೊಮ್ಮೆ ಏನಾಕೈತಿ ಅಂತಂದ್ರೆ ಲೇಟ್ ಆಗಿಬಿಡ್ತೈತಿ. ನಾನು ಏನು ಮಾಡಲಿಲ್ಲ, ಕಾರ್ಬೇಳೆ ಮಾಡ್ಕೋಬೇಕಂತ ವಿಚಾರ ಮಾಡಿರಲಿಲ್ಲ. ಉದುರು ಕಾಳು ಪಲ್ಯ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ. ಅದನ್ನು ಒಂದು ಸ್ವಲ್ಪ ಮುದ್ದೆ ಪಲ್ಯ ಥರ ಮೆತ್ತಗೆ ಮಾಡ್ಕೊಂಡ್ಬಿಟ್ರೆ ಆತ್ ತಗಿ ಅಂಥೇಳಿ ವಿಚಾರ ಮಾಡಿ ರೆಡಿ ಮಾಡ್ಕೊಂಡ್ಬಿಟ್ನಿ ರೀ. ಅವು ಕುದ್ದಿದ್ದು ಅಂದ್ರೆ ಒಂದಿಷ್ಟು ಭಾಳ ಕುದ್ದಿದ್ದು ರೀ, ಒಂದಿಷ್ಟು ನಾರ್ಮಲಾಗಿದ್ದು. ಹೀಗಾಗಿ ಚಲೋ ಆತ್ ತಗಿ ಅಂಥೇಳಿ ಬಡ ಬಡ ಹೆಸರು ಕಾಳಿಂದ ಒಂದು ಥರದ ಪಲ್ಯ ಮಾಡೀನಿ. ಇದಕ್ಕೇನಂತ ನೀವು ಕರಿತೀರಿ ಅಂತೇಳಿ ಕಮೆಂಟ್ ಮಾಡಿ, ನನಗಂತೂ ಗೊತ್ತಿಲ್ಲ. ನಾರ್ಮಲ್ ಪಲ್ಯ ಮಾಡೀನಿ.
ಏನಿಲ್ಲ ರೀ, ನಾವು ಒಗ್ಗರ್ಣೆ ಕೊಟ್ಟಂಗೆ ಕೊಟ್ಬಿಡ್ತೀವಿ. ನಮ್ದು ಆಲ್ಮೋಸ್ಟ್ ಎಲ್ಲ ಪಲ್ಯಗಳಿಗೂ ಒಂದು ಟೈಪ್ ಒಗ್ಗರಣೆ ಇರ್ತೈತಿ. ಈ ಕಡೆ ಜನ ಇದಕ್ಕೂ ಗುರೆಳ್ಳು ಪುಡಿ ಹಾಕ್ತಾರಂತ ನನಗೆ ಗೊತ್ತಿಲ್ಲ ರೀ, ನಾ ಹಾಕಲ್ಲ. ನಾನು ಟೊಮೆಟೊ ಒಂದು ಲಾಸ್ಟಿಗೆ ಹಾಕ್ಕೊಂಡಿರ್ತೀನಿ. ನೀವು ಎಣ್ಣೆ ಹಾಕ್ಕೊಂಡು ತಾಳಸ್ಕೊಬೋದು. ನಾನು ಟೊಮೆಟೊ ಮತ್ತು ಕೊತ್ತಂಬರಿ ಲಾಸ್ಟಿಗೆ ಹಾಕೋದು ಜಾಸ್ತಿ. ಇವತ್ತು ಒಂದು ಸ್ವಲ್ಪ ಸ್ಪೆಷಲ್ ಮಾಡಿದ್ನಿ ಬೆಂಡೆಕಾಯಿ ಪಲ್ಯ. ನಾ ಯೂಶ್ವಲಿ ಹೆಂಗೆ ಮಾಡ್ತೀನಂತ ಹೇಳ್ತೀನಿ ನೋಡಿರಿ. ನಂದು ಆಲ್ರೆಡಿ ಹಳೆ ಲಾಗ್ ಒಳಗೆ ಹಳೆ ಒಂದು ಫುಡ್ ಲಾಗ್ ಅಪ್ಲೋಡ್ ಆಗೈತೆ, ಅದನ್ನು ನಿಮ್ಗೆ ತೋರಿಸ್ತೀನಂತ. ಇವತ್ತೊಂದು ಸ್ವಲ್ಪ ನಾ ಬೇರೆ ಮಾಡ್ಕೊಂಡು ಏನು ಚೇಂಜ್ ಮಾಡಿದ್ನಿ ಬೆಂಡೆಕಾಯಿ ಪಲ್ಯ ಒಳಗೆ ಅನ್ನೋದು ಹೇಳ್ತೇನೆ. ನಾ ಹೇಳೇನಲ್ರಿ, ನಮ್ಮ ಮನ್ಯಾಗ ಬೆಂಡೆಕಾಯಿ ಪಲ್ಯ ಭಾಳ ಅಂದ್ರೆ ಭಾಳ ಇಷ್ಟ. ಸೊ ನೋಡೋಣ ಬರ್ರಿ.
ನೋಡ್ರಿ, ಎಲ್ಲರಿಗೂ ಸೇರಂಗಿಲ್ಲ. ಆದ್ರೆ ಬೆಂಡೆಕಾಯಿ ಪಲ್ಯ ಭಾಳ ರಿಚ್ ವಿಟಮಿನ್ಸ್ ಇರ್ತೈತೆ ರೀ ಅದ್ರೊಳಗೆ. ಯಾಕೆ ಸೇರಂಗಿಲ್ಲ ಅಂತಂದ್ರೆ ಎಲ್ಲರಿಗೂ ಅದು ಲಾಳ್ ಲಾಳಿ ಬಿಡ್ತೈತಲ್ಲ, ಅದು ಒಂಥರ ಅವ್ರಿಗೆ ಏನೋ ತಿನ್ನಕ್ಕೆ ಮನ್ಸು ಬರೋದಿಲ್ಲ ರೀ. ಭಾಳ ಜನ ನೋಡಿದೇನೆ ರೀ ನಾನು. ಬಟ್ ನಮ್ಮ ಮನೆಯೊಳಗೆ ಎಲ್ಲಾರ್ದು ಫೇವ್ರೇಟ್ ರೀ ಅದು. ಸೊ ನಾ ಹೊಳ್ ಪದೇ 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 ನಾನು ಏನು ಮಾಡ್ಬೇಕಂದ್ರೆ ಬೆಂಡೆ ಭಾಜಿ ಮಾಡಬೇಕು. ಅದು ಸ್ವಲ್ಪ ವೆರೈಟಿ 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 ಮಾಡ್ತೀನಿ. ಇದು ನಾರ್ಮಲ್ ಭಾಜಿ ರೀ, ಇದ್ರಾಗ ಏನು ಸ್ಪೆಷಲ್ ಅಂತೇನಿಲ್ಲ. ಸೊ ಮೊದಲು ಏನು ಮಾಡ್ಕೋತೀನಿ ಅಂದ್ರೆ ಹಿಂಗೆ ರೌಂಡ್ ರೌಂಡ್ ಹೆಚ್ಕೋತೀನಿ ರೀ. ನೀವು ಮಿಡಲ್ ಒಳಗೆ ಸೀಳ್ಕೊಂಡು ಹೆಚ್ಕೊಂಡ್ರು ಅಡ್ಡಿ ಇಲ್ರಿ. ಯಾಕಂತಂದ್ರೆ ಹಂಗೆ ಹೆಚ್ಕೊಂಡ್ರಂತೂ ನಿಮ್ಗೆ ಭಾಳ ಚಲೋ ರೀ. ಹುಳ ಇತ್ತಂದ್ರೆ ಗೊತ್ತಾಗ್ಬಿಡ್ತೈತಿ. ಇದಕ್ಕಿಂತನೂ ನಾನು ಹಂಗೆ ಇವತ್ತು ಪ್ರತಿ ಸಲ ಹಂಗೆ ಮಾಡ್ತಿದ್ದೆ ಅಂತೇಳಿ ಈ ಸರಿ ಈ ರೀತಿ ಹೆಚ್ಕೊಂಡೇನಿ ರೀ. ಹೆಚ್ಕೊಂಡು ಮೊದಲು ಏನು ಮಾಡ್ರಿ ಅಂದ್ರೆ ಸಣ್ಣಗೆ ಇಟ್ಕೊಂಡು ಹುರ್ಕೋರಿ, ಏನೂ ಎಣ್ಣೆ ಹಾಕಕ್ಕೆ ಹೋಗ್ಬೇಡ್ರಿ. ಒಂದು 5 ನಿಮಿಷ ಹುರ್ಕೋರಿ. ಅದು ಎಣ್ಣೆ ಅದೇನು ಬಿಡ್ತೈತಂದ್ರೆ ಲಾಳಿ ಲಾಳಿ ಎಲ್ಲ ರೀ ಸಣ್ಣ ಕಡಿಮೆ ಹಾಕೋತ ಹೋಕ್ಕೈತ್ರಿ. ನಿಮ್ಗೆ ಜಲ್ದಿನ ಬಿಡಬೇಕು ಅಂದ್ರೆ ಒಂದು ಟಿಪ್ ಹೇಳ್ತೇನೆ ನೋಡ್ರಿ, ನೀವು ಒಂದು ಸ್ವಲ್ಪ ನಿಂಬು ಹಿಂಡ್ರಿ ಅದ್ರಾಗ. ಆಮೇಲೆ ಒಂದು ಸ್ವಲ್ಪ ಅದು ಯಾವಾಗೆಲ್ಲ ಲಾಳಿ ಕಡಿಮೆ ಆಗ್ತೈತಲ್ಲ, ಅವಾಗ ನೀವು ಏನು ಮಾಡ್ರಿ ಅಂದ್ರೆ ಎಣ್ಣೆ ಹಾಕೊಂಡು ಹುರ್ಕೋರಿ. ಎಣ್ಣೆ ಹಾಕೊಂಡು ಹುರ್ಕೊಂಡ್ಮೇಲೆ ನೋಡ್ರಿ, ಈ ರೀತಿಯಾಗಿ ನಾನಂತೂ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಒಮ್ಮೆ ಅದ್ರಾಗ ಹಾಕ್ಬಿಡ್ತೇನೆ ರೀ. ನಾ ಸಪ್ರೇಟ್ ಒಗ್ಗರ್ಣೆ ಕೊಡಂಗಿಲ್ಲ ರೀ. ಇದು ನನಗೆ ಟೈಮ್ ಏನಪ್ಪ ಅಂದ್ರೆ ಕಡಿಮೆ ಕನ್ಸ್ಯೂಮ್ ಮಾಡ್ತೈತಿ ಅಂಥೇಳಿ ನಾ ಇದೇ ಮೆಥಡ ಯೂಸ್ ಮಾಡ್ತೀನಿ ರೀ. ಸೊ ನೆಕ್ಸ್ಟ್ ಅರಿಶಿನ ಹಾಕೋತೀನಿ ರೀ. ನೋಡಿರಿ, ನಾನು ಮೆಣ್ಸಿನ್ಕಾಯಿ ಹಾಕ್ಕೊಂಡೇನಿ ರೀ. ನೀವು ಬೇಕಂದ್ರೆ ಕೆಂಪು ಖಾರ ಹಾಕೋಬೋದು ರೀ. ಮೆಣ್ಸಿನ್ಕಾಯಿ ಸ್ಕಿಪ್ ಮಾಡಿ ಅದನ್ನು ಹಾಕೋರಿ ನೀವು. ಇದೊಂಥರ ಟೇಸ್ಟಿ ಅನ್ಸುತ್ತೆ, ನೋಡಾಕು ಚಲೋ ಕಾಣ್ಸುತ್ತೆ ಅಂಥೇಳಿ ನಾನು ಈ ರೀತಿ ಮಾಡೀನಿ ರೀ. ನೆಕ್ಸ್ಟ್ ಉಪ್ಪು ಹಾಕೋರಿ. ನೀವು ಬೇಕಂದ್ರೆ ಗರಂ ಮಸಾಲ ಹಾಕೋಬೋದು ರೀ, ಚಲೋ ಟೇಸ್ಟ್ ಕೊಡ್ತೈತಿ. ನಾವು ಒಮ್ಮೆ ಹಾಕಿರ್ತೇನೆ, ಒಮ್ಮೊಮ್ಮೆ ಹಾಕಿರೋದಿಲ್ಲ. ನೆಕ್ಸ್ಟ್ ಏನು ಮಾಡಿರಿ ಅಂದ್ರೆ ನೀವು ಬೇಕಂದ್ರೆ ಒಂದು ಸ್ವಲ್ಪ ಸಕ್ರೆ ಹಾಕೋರಿ.
ಸೊ ನಾ ಈ ಥರ ಪಲ್ಯ ಮಾಡಿರ್ತೇನೆ. ಇವತ್ತೇನು ಚೇಂಜ್ ಮಾಡಿದ್ದೆ ಅಂದ್ರೆ ಬೆಳ್ಳುಳ್ಳಿ ಮತ್ತು ಜಿಂಜರ್ದು ಒಗ್ಗರಣೆ ಕೊಟ್ಟಿದ್ದೆ, ಪ್ಲಸ್ ಟೊಮ್ಯಾಟೊ ಹಾಕ್ಕೊಂಡಿದ್ದೆ. ನಂದಿದು ಫುಡ್ ಲಾಗ್ ಒಳಗೆ ಐತೆ ನೋಡಿರಿ, ಒಂಥರ ಚೆಕ್ ಮಾಡಿರಿ. ನೀವು ಬೇರೆ ಬೇರೆ ಥರ ಮಾಡ್ತಿರ್ತೀರಿ, ಲೊಡಗ ಅಂತ ಮಾಡ್ತಾರೋ, ಅದನ್ನು ಟ್ರೈ ಮಾಡೀನಿ, ಬಟ್ ನಂಗೆ ಅಷ್ಟು ಟೇಸ್ಟ್ ಆಗಿಲ್ಲ ಅಂತಂತಾರೆ. ನೋಡ್ಕೋತೀನಿ, ನಾನು ಕಲ್ಕೋಬೇಕು ಅದನ್ನು. ನಿಮ್ಗೇನಾರ ಲೊಡಗದ ರೆಸಿಪಿ ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡ್ರಲ್ಲ ಒಂದು ಸಾರಿ. ನೆಕ್ಸ್ಟ್ ನಾ ರೊಟ್ಟಿ ಬಡಿಯಾಕತ್ತೇನೆ ರೀ. ಫಿಕ್ಸ್ ರೀ, ನಾನು ಚಪಾತಿ ಹಿಟ್ಟು ನಾದಿಲ್ಲ ಅಂದ್ರೆ ರೊಟ್ಟಿ ಮಾಡಾತೇನೆ ನಾನು. ನನ್ಗೆ ಅದ್ರಾಗ ಈಗ ಸ್ವಲ್ಪ ರೊಟ್ಟಿ ಮನ್ಯಾಗೂ ಟೈಮ್ ಸಿಗಾಕತ್ತೈತೆ ಅಂದ್ಕೊಂಡು ರೊಟ್ಟಿ ಮಾಡಾಕತ್ತೇನೆ ಜಾಸ್ತಿ ನಾನು. ಹೀಗಾಗಿ ಸೊ ಜಿಗಟ್ ಹಾಕ್ಕೊಂಡೆ, ಜಿಗಟ್ ಹಾಕ್ಕೊಂಡು ಬಡ ಬಡ ರೊಟ್ಟಿ ಸ್ಟಾರ್ಟ್ ಮಾಡಿದ್ನಿ ರೀ. ಬೆಂಡೆಕಾಯಿ ಪಲ್ಯ ಆಯ್ತು. ಇದಕ್ಕೆ ಈ ಥರ ರೊಟ್ಟಿ ಇದ್ದಾಗ ಒಂದು ಸ್ವಲ್ಪ ರಸ ರಸ ಪಲ್ಯ ಇರ್ಬೇಕು ರೀ. ಬೆಂಡೆಕಾಯಿ ಹಂಗೆ ಮಾಡ್ಕೊಂಡಿರ್ತೀನಿ ನಾನು ರೊಟ್ಟಿ ಇತ್ತಂದ್ರೆ. ಇಲ್ಲಪ್ಪ ಅಂತಂತಂದ್ರೆ ನಾನು ಹೇಳಿದ್ನಲ್ಲ, ಆಗಲ್ಲಿ ತೋರಿಸಿದ್ನಲ್ಲ ರೀ ನನ್ನ ಹಳೆ ವಿಡಿಯೋದ, ಅದೇ ಥರ ಫ್ರೈ ಮಾಡ್ಕೊಂಡ್ಬಿಡ್ತೇನಂತ. ನಡಿತೈತಿ, ನೀವು ಹೆಂಗಾದರೂ ಮಾಡ್ಕೊಬೋದು. ನಾನು ಕೆಂಪು ಖಾರ ಹಾಕ್ಕೊಂಡ್ರೆ ಮಾಡ್ತೀನಿ, ಹಸಿ ಖಾರ ಹಾಕ್ಕೊಂಡಾದರೂ ಮಾಡ್ತೀನಿ. ಸೊ ಒಟ್ಟು ರೊಟ್ಟಿ ಇದ್ದಾಗ ರಸ ರಸ ಪಲ್ಯ ಇರ್ಬೇಕಂತೇಳಿ ನನಗೆ ಅನಿಸಿರ್ತೈತಿ. ನಾ ಅದಕ್ಕೆ ಇವತ್ತು ಟೊಮೆಟೊ ಗಿಮೆಟೊ ಹಾಕ್ಕೊಂಡು ಒಂದು ಸ್ವಲ್ಪ ರಸ ಪಲ್ಯ ಮಾಡ್ಕೊಂಡಿದ್ನಿ. ಆತು ನೋಡಿರಿ, ರೊಟ್ಟಿ ಸ್ಟಾರ್ಟ್ ಆದು. ನಮ್ಮ ಉತ್ತರ ಕರ್ನಾಟಕ ಮಂದಿದು ಏನಿಲ್ಲ ರೀ, ಹೊಟ್ಟೆ ತುಂಬ ಊಟ ಬೇಕು ನೋಡಿರಿ, ಅದ್ರಾಗ ರೊಟ್ಟಿ ಊಟನ ಬೇಕು. ನೀವು ಎಂಥ ಇಡ್ಲಿನಾರ ಮಾಡಿರಿ, ಎಷ್ಟು ಥರದ ದೋಸೆನಾರ ಮಾಡಿರಿ, ನನಗೆ ಹೆಂಗೆ ಅನಿಸುತ್ತೆ ಅಂತಂದ್ರೆ ರೊಟ್ಟಿ ಇಲ್ದೆ ಹೆಂಗಿರ್ತಾರೆ ಇವ್ರು ಅಂತ ಅನಿಸ್ತೈತಿ. ನಾ ಎಷ್ಟೋ ಸರಿ ಕೇಳೇನಿ ನಮ್ಮ ನೇಬರ್ಸಿಗೆ, ನಾ ಹೇಳ್ತೇನಲ್ಲ ಉಡುಪಿಯವ್ರು ಅದಾರ ಅಂತೇಳಿ, ನೀವು ಹೆಂಗೆ ರೀ ಹೆಂಗಿರ್ತೀರಿ ಅಂತ. ಅವ್ರಿಗೆ ಅದ ರೂಢಿ, ಅವ್ರ ಸಂಪ್ರದಾಯ ಅಲ್ರಿ ಅದು. ಅವು ಅಂದ್ರೆ ಅವ್ರದ್ದು ರೂಢಿಗಳವ, ಸಂಪ್ರದಾಯ ಅನ್ನೋಕ್ಕಿಂತನೂ ಅವ್ರು ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿರ್ತಾರೆ, ಏನು ಮಾಡೋಕ್ಕಾಗಲ್ಲ. ಈಗ ನಮ್ಗೆ ರೊಟ್ಟಿ ಇಲ್ದೆ ಹೆಂಗೆ ಇರೋಕ್ಕಾಗಂಗಿಲ್ಲ, ಅವ್ರಿಗೆ ಅವ್ರ ವೆರೈಟೀಸ್ ಇಲ್ದೆ ಅವ್ರಿಗೂ ಇರೋಕ್ಕಾಗಂಗಿಲ್ಲ. ಸೊ ಊಟ ಮಾಡಿದ್ವಿ. ಊಟ ಮಾಡಿ ಸಂಜೆಗೆ ಚಹಾ ಮಾಡ್ಕೊಂಡ್ವಿ ನೋಡಿರಿ. ಸಂಜೆಗೆ ಇವತ್ತೊಂದು ಏನಪ್ಪ ಅಂದ್ರೆ ಸ್ಪೆಷಲ್ ಇತ್ತು. ಏನಂತಂತಂದ್ರೆ ಒಂದು ಪಾರ್ಸಲ್ ಬಂದಿತ್ತು, ಏನಂತ ತೋರಿಸ್ತೇನಂತ ನಿಮ್ಗೆ. ಈಗ ಮೊದಲು ಟೀ ಕುಡಿಯೋಣಂತ. ನೋಡಿರಿ, ಸಂಜೆಕೊಮ್ಮೆ ಮುಂಜಾನೊಮ್ಮೆ ಕಂಪಲ್ಸರಿ ಟೀ ಕುಡಿತೀವಿ ನಾವು. ಟೀ ಇಲ್ದೆ ನಮ್ಗೆ ನಡೆಯುವುದಿಲ್ಲ ಇರೋದು ಹೇಳ್ಬೇಕಂತಂದ್ರೆ. ನಿಜವಾಗ್ಲೂ ಇಷ್ಟು ಬ್ಯಾಡ್ ಹ್ಯಾಬಿಟನ್ನು ಎಷ್ಟೋ ಸಾರಿ ವಿಚಾರ ಮಾಡೀನಿ, ಕಡಿಮೆ ಮಾಡೀನಿ, ಬಟ್ ಬಿಡೋಕ್ಕಾಗಿಲ್ಲ ರೀ ನನ್ನ ಕಡೆ. ಮತ್ತು ಏನೋ ಒಂದು ಸ್ವಲ್ಪ ಮಾತಾಡೋಯ್ತಂದ್ರೆ ನಂಗೆ ಟೀ ಬೇಕು, ಮತ್ತು ಸ್ವಲ್ಪ ನಾ ರೆಸ್ಟ್ ರಿಲ್ಯಾಕ್ಸ್ ಆಗ್ಬೇಕಂದ್ರೂ ಟೀ ಬೇಕು. ಒಂದೊಂದು ಸರಿ ನನ್ನ ಮಕ್ಳು ಇಬ್ಬರು ಶೋರೂಮ್ಗೆ ಹೋದ್ರಂದ್ರೆ ಒಂದು ಅರ್ಧ ಕಪ್ ಟೀ ಮಾಡ್ಕೊಂಡು ಕುಡ್ದಿರ್ತೇನೆ ರೀ ನಾನು. ಏನೋ ಏನೋ ಗೊತ್ತಿಲ್ಲ, ನಮ್ಮ ಇಂಡಿಯನ್ಸಿಗೆ ಅದು ಇದಾಗ್ಬಿಟ್ಟೈತೆ ಅಂತ ಅನಿಸುತ್ತೆ ನನಗೆ, ಅದು ರೂಢಿ ಆಗಿಬಿಟ್ಟೈತಿ ಅಂತ ಅನಿಸ್ತೈತಿ. ಭಾಳ ಅಂದ್ರೆ ಭಾಳ ಕೆಟ್ಟ ಹ್ಯಾಬಿಟ್. ಏನೋ ಅಂತಾರಲ್ಲ, ನೀರು ಕುಡಿಲಾರ್ದೆ ಇರ್ತೀನಿ, ಟೀ ಕುಡಿಲಾರ್ದೆ ಇರಂಗಿಲ್ಲ ಅಂಥೇಳಿ. ನಂಗಿದು ಸುಳ ಸೋಮವಾರ ಪೂಜಾ ದಿನವೂ ಆಗಿತ್ತು. ಸುಳ ಸೋಮವಾರ ಪೂಜೆ ಮಾಡ್ತೇನೆ ರೀ ನಾನು. ಅವಾಗ ನನ್ಗೆ ಶಾಕ್ ಆಗಿದ್ದು ಏನಪ್ಪ ಅಂದ್ರೆ, ನೀರು ಕುಡಿಯಂಗಿಲ್ಲ ಅನ್ನೋಕ್ಕಿಂತನೂ ಟೀ ಕುಡಿಯಂಗಿಲ್ಲ ಅಂದಿದ್ದಕ್ಕೆ ನನಗೆಲ್ಲರೂ ಕಾಡ್ಸಿದ್ರು ನನ್ನ ಕಲೀಗ್ಸ, ನೀವು ಟೀ ಕುಡಿಲಾರ್ದೆ ಹೆಂಗಿರ್ತೀರಿ ಒಂದಿನ ನೋಡೋಣ್ರಿ ಮೇಡಮ್ ಅನ್ನೋರು ನನಗೆ. ನಿಜ ಹೇಳ್ಬೇಕಂದ್ರೆ ನಂಗೆ ಒಂದಿನ ಅಂತೂ ಮನ್ಸಿಗೆ ಹಚ್ಕೊಂಡ್ಬಿಟ್ಟಿದ್ನಿ, ನಾ ಹೆಂಗಪ್ಪ ಒಂದು ದಿನ ಟೀ ಕುಡಿಲಾರ್ದೆ ಇರೋದು ಅಂತೇಳಿ. ಮಾರನೇ ದಿನ ಯಾವಾಗ ಬೆಳಗ್ಗೆ ಆಕ್ಕೇತಿ, ನಾ ಎಲ್ಲ ಪೂಜೆ ಮುಗಿಸ್ತೀನಿ, ನೈವೇದ್ಯ ಮಾಡಿ ಮುಗಿಸಿ ಟೀ ಕುಡಿತೀನಿ ಅಂತ ಕಾಯ್ತಿದ್ದೆ. ಅಷ್ಟು ಟೀ ಕುಡಿತಿದ್ದೆ. ಈಗ ಒಂದು ಅರ್ಧ ಕಪ್ ಕುಡಿಯೋಕೆ ರೂಢಿ ಮಾಡ್ಕೊಂಡೇನಿ ರೀ, ಎರಡು ಹೊತ್ತಷ್ಟೆ, ಮಾರ್ನಿಂಗ್ ಒಮ್ಮೆ ಸಂಜೆಕೊಮ್ಮೆ. ಮೊದಲು ಎರಡೆರಡು ಸರಿ ಕುಡಿತಿದ್ದೆ, ಈಗ ಅದನ್ನು ಕಡಿಮೆ ಮಾಡೇನಿ. So let us open our parcel. Definitely surprise ಅಂತ ಏನಿಲ್ಲ, ನಾನು ಹಂಗೆ ಏನರ ಸಣ್ಣ ಪುಟ್ಟ ಇರತ್ತಾವನ್ನ. ಬಟ್ ಆ್ಯಕ್ಚುಲಿ ಇದನ್ನು ತರ್ಸಿದ್ದು ಎದಕ್ಕೆ ಅಂತಂದ್ರೆ ನಾನು ವಿಡಿಯೋ ಮಾಡಾಕಂಥೇಳಿ. ಏನಿರ್ಬೋದು ಅನ್ಕೋತೀರಿ? ನಂದೇನಾದರೂ ನೀವು ಶಾರ್ಟ್ಸ್ ಅದು ನೀವು ಫಾಲೋ ಮಾಡ್ತಿದ್ರಿ ಅಂದ್ರೆ ಡೆಫಿನೆಟ್ಲಿ ನಿಮ್ಗೆ ಗೊತ್ತಾಗಿರ್ತೈತಿ ಏನೈತೆ ಅಂತ ಹೇಳಿ. ನಾ ಆಲ್ರೆಡಿ ಈಗ ಒಂದ್ಸರಿ ತೋರಿಸಿದ್ದೀನಿ, ಈಗ ಹೇಳ್ತೇನೆ ನೋಡಿರಿ. ನಾನು ಆ್ಯಕ್ಚುಲಿ ಉಗುರ ಜಾಸ್ತಿ ಬಿಡಲ್ಲ ರೀ, ನೇಲ್ಸ್ ಭಾಳ ನನಗೆ ಇರಿಟೇಷನ್ ಆಗ್ತೈತಿ. ಅದಕ್ಕೆ ಡುಪ್ಲಿಕೇಟ್ ನೇಲ್ಸ್ ತರ್ಸಿದ್ದೀನಿ. ಇವಕ್ಕೆ ಏನಂತಾರೆ ನಂಗೆ ಗೊತ್ತಿಲ್ಲ, ಅಂದ್ರೆ ಇದು ಪರ್ಫೆಕ್ಟ್ ಕರೆಕ್ಟ್ ಹೆಸರು ನನಗೆ ಗೊತ್ತಿಲ್ಲ. ನನ್ಗೆ ಭಾಳ ದಿನ ಆಗಿತ್ತು ಒಂದೆರಡು ವಿಡಿಯೋ ಮಾಡುವಾಗ ಇವನ್ನ ಹಾಕ್ಕೊಂಡು ಮಾಡ್ಬೇಕಂತ ಹೇಳಿ. ನನ್ಗೆ ನೇಲ್ ಪಾಲಿಶು ಕಡಿಮೆ ರೀ ನಾ ಹಚ್ಚೋದು, ರೆಗ್ಯುಲರ್ಲಿ ಹಚ್ಚಲ್ಲ. ನಂಗೆ ಯಾವಾಗಾರ ಒಂದು ಸರಿ ಫಂಕ್ಷನಿಗೆ ಹೋಗೋ ಸತ್ಯಕ್ಕೆ ನಾನು ನೇಲ್ ಪಾಲಿಶ್ ಹಚ್ಚಂಗಿಲ್ಲ. ಅರ್ಧಂಬರ್ಧ ಇದ್ದರೂ ನಾ ಹಂಗೆ ಹೋಗಿರ್ತೀನಿ. ಭಾಳ ಜನ ನೋಡ್ತೇನೆ ನಾನು ನೇಲ್ ರಿಮೂವರ್ಲಿ ಅದನ್ನು ರಿಮೂವ್ ಮಾಡ್ಕೊಂಡು ತೊಗೊಂಡು ಹಚ್ಕೊಂಡು ಹೋಗ್ತಾರೆ. ಬಟ್ ನಾನು ಹಾಗೆಲ್ಲ ಮಾಡಂಗಿಲ್ಲ. ಅದ್ರ ಬಗ್ಗೆ ಇಂಟ್ರೆಸ್ಟು ಕಡಿಮೆ ಐತ್ರಿ ನನಗೆ. ಇವು ಫಾಲ್ಸ್ ನೇಲ್ಸ್ ಏನೋ ಅಂತಾರಂತ ಇವಕ್ಕೆ. ಒಂದು ಸಾರಿ ಇನ್ಸ್ಟಾಗ್ರಾಮ್ನಾಗ ನೋಡಿದ್ದೆ, ಈ ಥರ ಏನಪ್ಪ ಅಂದ್ರೆ ನೇಲ್ಸ್ ಇದ್ವು. ಅವರು ಒಂದು ಬ್ಯಾಂಗಲ್ಸ್ ವಿಡಿಯೋ ಮಾಡಿದ್ರು. ನಾನಂದ್ರೆ ಉಗುರು ಬಿಡಂಗಿಲ್ಲ ರೀ, ಹಿಂಗಾಗಿ ಬ್ಯಾಡ ತೆಗಿ ಅಂಥೇಳಿ ತರಿಸ್ಕೊಂಡೆ. ನೋಡೋಣ ಹೆಂಗಂದು. ಅಂದರೆ ಭಾಳ ಚಂದ ಕಾಣಕತ್ತಿದ್ದು ಇವು ನನ್ನ ಕೈ ಇದ್ರೊಳಗೆ. ನನಗೆ ಅದು ಇಷ್ಟ ಆತು. ಬಟ್ ನನಗೂ ಬಿಡ್ಬೇಕು ಅನ್ನಿಸ್ತೈತೆ ರೀ, ಬಟ್ ನನ್ಗೆ ಅಷ್ಟು ಇರಿಟೇಷನ್ ಆಗ್ತೈತಿ. ಒಂದು ಸ್ವಲ್ಪ ಬಂದ್ರೆ ಸತ್ಯಕ್ಕೆ ನಾ ಕಟ್ ಮಾಡಿಬಿಡ್ತೇನೆ. ಅದ್ರ ಸಲುವಾಗಿ ಇದೇ ನನ್ಗೆ ಕರೆಕ್ಟ್ ಅನ್ನಿಸ್ತು. ಎಷ್ಟು ಚಂದ ಕಾಣತ್ತಾವ ನೋಡ್ರಿ ಅವ, ಭಾರಿ ಶೈನಿಂಗ್ ಅದು ಇದ್ದು. ಇದು ಮೀಶೋದಾಗ ತರಿಸ್ಕೊಂಡೇನಿ ನಾನು. ಇದ್ರದ್ದು ಏನಂದ್ರೆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಒಳಗೆ ಶೇರ್ ಮಾಡಿರ್ತೇನೆ. ಮೀಶೋದಾಗಿನ್ನು ಯಾವಾಗಲೂ ಕ್ವಾಲಿಟಿ ಚಲೋನೇ ಇರ್ತಾವೆ ರೀ, ನಿಜ ಹೇಳ್ಬೇಕಂತಂದ್ರೆ. ನೀವು ಬೇಕಂದ್ರೆ ಚೆಕ್ ಮಾಡ್ಕೊತ ಇರಿ. ಇವು ನೋಡ್ರಿ ಎಷ್ಟು ಶೈನಿಂಗ್ ಅದಾವು, ಹೆಂಗೆ ರಿಯಲ್ ಕಾಣಕತ್ತಾವ. ನಂಗೆ ಸ್ವಲ್ಪ ಮತ್ತು ಚೀಪು ಅನ್ನಿಸ್ತಾವೆ ಇದ್ರಾಗ. ನಾ ಇಂಥವು ಏನೇ ಇದ್ರೂ ಆಲ್ಮೋಸ್ಟ್ ಮೀಶೋದಾಗ ನಾ ಆರ್ಡ್ರ್ ಮಾಡ್ತೇನೆ. ನಂಗೆ ಸಿಗಲಿಲ್ಲ ಅಂದಾಗ ಮಾತ್ರ ನಾ ಅಮೆಜಾನ್ ಅದು ಚೆಕ್ ಮಾಡೋದು, ಮಿಂತ್ರಾ ಅದು ಚೆಕ್ ಮಾಡೋದು. ರಿಟರ್ನು ಮತ್ತು ರಿಫಂಡ್ ಕೂಡ ಭಾಳ ಈಸಿ ಐತಿ. ಇಷ್ಟು ಈಸಿ ಯಾವ ಆ್ಯಪ್ ಒಳಗೂ ಇಲ್ಲ ಅನಿಸ್ತೈತೆ ನನಗೆ. ಸೊ ನಾ ಅಂದರೂ ಹೈಯೆಸ್ಟ್ ರಿಟರ್ನ್ ಮಾಡ್ತೇನೆ ರೀ, ನಿಜ ಹೇಳ್ಬೇಕಂತಂದ್ರೆ. ಪಾರ್ಸಲ್ ಹುಡುಗರಂತೂ ಕೇಳೋದನ್ನೆಲ್ಲ ಅಡ್ರೆಸ್ ಸೀದಾ ಮನೆಗೆ ಬಂದುಬಿಡ್ತಾರೆ ಈಗಂತೂ. ಇನ್ನು ನಾಳೆ ಇಡ್ಲಿ ಡೇ ಐತಿ. ಸೊ ಇಡ್ಲಿ ಡೇ, ದೋಸೆ ಡೇ ಇದ್ರೆ ನಂಗೆ ಒಂದಿನ ರೆಸ್ಟ್, ಮಾರ್ನಿಂಗ್ ಅಷ್ಟು ಕೆಲಸ ಆಗ್ತೈತಿ, ಆಮೇಲೆ ಆಗಂಗಿಲ್ಲ. ಇನ್ನು ಇಡ್ಲಿ ಫ್ಲಫಿ ಆಗ್ಬೇಕಂದ್ರೆ ಟಿಪ್ಸ್ ನಾಳೆ ಕೊಡ್ತೇನಂತ, ಯಾಕಂದ್ರೆ ನೆಕ್ಸ್ಟ್ ವ್ಲಾಗ್ ಒಳಗೆ ಕಂಪ್ಲೀಟ್ ಇಡ್ಲಿ ಡೇದ ಇರ್ತೈತಿ. ಇದು ಇವತ್ತಿನ ಕಂಪ್ಲೀಟ್ ವ್ಲಾಗ್ ಐತಿ. ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಫಾಲೋವರ್ಸ್ bhuvidhruvi_vlog ಅಂತ ಐತಿ, ಅಲ್ಲಿಯೂ ಕೂಡ ಫಾಲೋ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಡೆಫಿನೆಟ್ಲಿ ಭೇಟಿ ಆಗೋಣಂತ. Thank you for watching. Thank you.